ಸಾಮಾನ್ಯವಾಗಿ ಸಾವು ಎಂದರೆ ಹೃದಯ ನಿಲ್ಲುವುದೆಂದು ನಾವು ಅಂದುಕೊಳ್ಳುತ್ತೇವೆ. ಆದರೆ ವಿಜ್ಞಾನದ ಪ್ರಕಾರ ಬ್ರೈನ್ ಡೆಡ್ ಆಗುವುದೇ ನಿಜವಾದ ಸಾವು. ಪ್ರಪಂಚದ ಬಹುಪಾಲು ಜನರು ಸಾವಿಗೆ ಹೆದರುತ್ತಾರೆ. ಆದರೆ ನಮ್ಮ ಅಸ್ತಿತ್ವ ಇರುವುದೇ ನಮ್ಮ ಬ್ರೈನ್ನಲ್ಲಿ. ನಮ್ಮ ದೇಹದ ಎಲ್ಲ ಅಂಗಗಳು ನಿಂತರೂ ಕೂಡ ಬ್ರೈನ್ ಕೆಲಸ ಮಾಡ್ತಾ ಇದ್ರೆ ಮನುಷ್ಯ ಬದುಕಿರುವಂತೆಯೇ ಲೆಕ್ಕ. ಹೀಗಾಗಿ ನಾವು ನಮ್ಮ ಬ್ರೈನ್ ಅನ್ನು ರಕ್ಷಣೆ ಮಾಡಿಕೊಂಡರೆ ಅಥವಾ ಸರಿಪಡಿಸಿಕೊಂಡರೆ ನಾವು ಸಾವಿಲ್ಲದಂತೆ ಅಮರರಾಗಬಹುದು. ಆದರೆ ಬ್ರೈನ್ ತುಂಬ ಸೂಕ್ಷ್ಮವಾದ ಅಂಗವಾಗಿದೆ. ಇದನ್ನು ಮುಟ್ಟಿದರೆ ಸಾಕು, ಸಾವಿರಾರು ನ್ಯೂರಾನ್ಸ್ಗಳು ತಕ್ಷಣವೇ ಸಾಯಬಹುದು. ಹಿಂದೆ ರಾಬರ್ಟ್ ವೈಟ್ ಎಂಬ ವಿಜ್ಞಾನಿ ಒಂದು ಮಂಗದ ತಲೆಗೆ ಮತ್ತೊಂದು ಮಂಗದ ತಲೆಯನ್ನು ಕಸಿ ಮಾಡುವಂತಹ ಪ್ರಯೋಗ ಮಾಡಿದ್ರು. ಆದರೆ ಬ್ರೈನ್ನ ಸೂಕ್ಷ್ಮತೆಯಿಂದಾಗಿ ಅದು ಯಶಸ್ವಿಯಾಗಲಿಲ್ಲ. Consciousness and quantum mechanics. ನಮ್ಮ ಬ್ರೈನ್ ಕೇವಲ ಮಾಂಸದ ಮುದ್ದೆ ಅಲ್ಲ, ಅದರಲ್ಲಿ ಕಾನ್ಸಿಯಸ್ನೆಸ್ ಅಂದರೆ ಪ್ರಜ್ಞೆ ಎಂಬ ಒಂದು ಶಕ್ತಿ ಇದೆ. ಕಂಪ್ಯೂಟರ್ಗೆ ಹೇಗೆ ಆಪರೇಟಿಂಗ್ ಸಿಸ್ಟಮ್ ಮುಖ್ಯವೋ ಹಾಗೆ ಮನುಷ್ಯನಿಗೆ ಈ ಪ್ರಜ್ಞೆ ಅಂದರೆ ಕಾನ್ಸಿಯಸ್ನೆಸ್ ಮುಖ್ಯವಾಗಿರುತ್ತೆ. ನಮ್ಮ ನೆನಪುಗಳು, ನಮ್ಮ ಸ್ವಭಾವ, ನಮ್ಮ ವ್ಯಕ್ತಿತ್ವ ಎಲ್ಲವೂ ಕೂಡ ಈ ಕಾನ್ಸಿಯಸ್ನಲ್ಲಿ ಅಡಗಿರುತ್ತೆ. ಕ್ವಾಂಟಮ್ ಮೆಕ್ಯಾನಿಕ್ಸ್ ಸಹಾಯದಿಂದ ಈ ಕಾನ್ಸಿಯಸ್ನೆಸ್ ಅನ್ನು ಅರ್ಥ ಮಾಡಿಕೊಂಡು ಅದನ್ನು ಕಾಪಿ ಮಾಡಿ ಬೇರೆ ಕಡೆ ಸಂಗ್ರಹಿಸಿಡಲು ಸಾಧ್ಯವಾದರೆ ನಮ್ಮ ದೇಹ ಸತ್ತರೂ ನಮ್ಮ ವ್ಯಕ್ತಿತ್ವ ಶಾಶ್ವತವಾಗಿ ಉಳಿಯುತ್ತದೆ. Dual nature and uncertainty. Quantum ಜಗತ್ತಿನಲ್ಲಿ ನಿಯಮಗಳು ವಿಚಿತ್ರವಾಗಿರ್ತವೆ, ಅದರಲ್ಲೂ ಡ್ಯುಯಲ್ ನೇಚರ್. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಡಿ ಬ್ರೋಗ್ಲಿ ಎಂಬ ವಿಜ್ಞಾನಿ ಒಂದು ಅದ್ಭುತವಾದ ವಿಷಯವನ್ನು ಹೇಳ್ತಾರೆ. ಬೆಳಕು ಅಂದರೆ ಲೈಟ್ ಒಂದೇ ಸಮಯದಲ್ಲಿ ವೇವ್ ಅಂಡ್ ಪಾರ್ಟಿಕಲ್ ರೂಪದಲ್ಲಿ ವರ್ತಿಸುತ್ತದೆ. ಅಂದರೆ ಅಲೆ ಮತ್ತು ಕಣಗಳ ಎರಡು ರೂಪದಲ್ಲೂ ಕೂಡ ವರ್ತನೆ ಮಾಡುತ್ತೆ. ಸೇಮ್ ಇದೇ ರೀತಿ ಮನುಷ್ಯರು ಮತ್ತು ಪ್ರಪಂಚದ ಪ್ರತಿಯೊಂದು ವಸ್ತುವು ಕೂಡ ಈ ರೀತಿ ಎರಡು ರೀತಿಯ ಸ್ವಭಾವಗಳನ್ನು ತೋರಿಸುತ್ತವೆ. ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಇದು ವಿಜ್ಞಾನದ ಇತಿಹಾಸದಲ್ಲಿ ಅತ್ಯಂತ ವಿಚಿತ್ರ ಮತ್ತು ಕುತೂಹಲಕಾರಿ ಪ್ರಯೋಗವಾಗಿದೆ. ವಿಜ್ಞಾನಿಗಳು ಎಲೆಕ್ಟ್ರಾನ್ಸ್ಗಳನ್ನು ಒಂದು ಸಣ್ಣ ರಂಧ್ರಗಳ ಮೂಲಕ ಅಂದರೆ ಸ್ಲಿಟ್ಸ್ಗಳ ಮೂಲಕ ಹಾಯಿಸಿದಾಗ ಒಂದು ಆಘಾತಕಾರಿ ವಿಷಯ ತಿಳಿಯಿತು. ಯಾರು ನೋಡದಿದ್ದಾಗ ಅಥವಾ ಯಾವುದೇ ಕ್ಯಾಮರಾ ಇಲ್ಲದಿದ್ದಾಗ ಎಲೆಕ್ಟ್ರಾನ್ಸ್ಗಳು ನೀರಿನ ಅಲೆಯಂತೆ ವರ್ತಿಸುತ್ತಿದ್ವು, ಅಂದರೆ ವೇವ್ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ವು. ಆದರೆ ಯಾವಾಗ ವಿಜ್ಞಾನಿಗಳು ಇವು ಯಾವ ರಂಧ್ರದ ಮೂಲಕ ಹೋಗುತ್ತಿವೆ ಎಂದು ನೋಡಲು ಡಿಟೆಕ್ಟರ್ ಇಟ್ಟರೋ ತಕ್ಷಣ ಆ ಎಲೆಕ್ಟ್ರಾನ್ಸ್ಗಳು ತಮ್ಮ ವರ್ತನೆಯನ್ನು ಬದಲಿಸಿ ಘನ ವಸ್ತುವಿನಂತೆ ಅಂದರೆ ಪಾರ್ಟಿಕಲ್ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ವು. ಇದರ ಅರ್ಥ ನೋಡುವುದು ಅಥವಾ ಗಮನಿಸುವುದು ಅಂದರೆ ಅಬ್ಸರ್ವೇಷನ್ ಎಂಬ ಕ್ರಿಯೆಯು ಭೌತಿಕ ವಸ್ತುವಿನ ಸ್ವರೂಪವನ್ನೇ ಬದಲಿಸುತ್ತದೆ. ಅಂದರೆ ನಮ್ಮ ಕಾನ್ಸಿಯಸ್ನೆಸ್ ಮತ್ತು ಈ ಭೌತಿಕ ಜಗತ್ತಿನ ಮ್ಯಾಟರ್ ನಡುವೆ ನೇರವಾದ ಸಂಬಂಧವಿದೆ. Schrodinger and super position. Quantum ಜಗತ್ತಿನಲ್ಲಿ ಒಂದು ವಸ್ತು ಏಕಕಾಲದಲ್ಲಿ ಅನೇಕ ಕಡೆ ಅಥವಾ ಅನೇಕ ಸ್ಥಿತಿಗಳಲ್ಲಿ ಇರಬಲ್ಲದು. ಇದನ್ನು ಸೂಪರ್ ಪೊಸಿಷನ್ ಎನ್ನುತ್ತಾರೆ. ಎಲ್ಲಿಯವರೆಗೂ ನಾವು ಅದನ್ನು ನೋಡುವುದಿಲ್ಲವೋ ಅಲ್ಲಿಯವರೆಗೂ ಅದು ಎಲ್ಲ ಸಾಧ್ಯತೆಗಳಲ್ಲಿಯೂ ಇರುತ್ತದೆ. ನಾವು ನೋಡಿದ ತಕ್ಷಣ ಅದು ಎಲ್ಲ ಸಾಧ್ಯತೆಗಳನ್ನು, ಮೆಜರ್ಮೆಂಟ್ಸ್ಗಳನ್ನು ಬಿಟ್ಟು ಒಂದು ನಿರ್ದಿಷ್ಟ ಸ್ಥಿತಿಗೆ ಕುಸಿಯುತ್ತದೆ, ಅಂದರೆ ಕೊಲ್ಯಾಪ್ಸ್ ಆಗುತ್ತೆ. ಶ್ರೋಡಿಂಜರ್ ಎಂಬ ವಿಜ್ಞಾನಿ ನಮ್ಮ ಮೆದುಳಿನ ಆಲೋಚನೆಗಳು ಕೂಡ ಇದೇ ರೀತಿ ಕೆಲಸ ಮಾಡುತ್ತೆ ಎಂದು ಅಭಿಪ್ರಾಯಪಟ್ಟರು. ನಮ್ಮ ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳು ಒಟ್ಟಿಗೆ ಇರುತ್ತವೆ. ನಾವು ಯಾವುದರ ಮೇಲೆ ಗಮನ ಹರಿಸುತ್ತೇವೆಯೋ ಅದು ಮಾತ್ರ ವಾಸ್ತವವಾಗಿರುತ್ತದೆ. Penrose theory and brain theory.
ರೋಜರ್ ಪೆನ್ರೋಸ್ ಅವರ ಪ್ರಕಾರ ನಮ್ಮ ಮೆದುಳು ಕೇವಲ ಬಯೋಲಜಿ ಅಥವಾ ರಸಾಯನಶಾಸ್ತ್ರದ ಕ್ರಿಯೆಯಲ್ಲ, ಅದೊಂದು ಕ್ವಾಂಟಮ್ ಕಂಪ್ಯೂಟರ್. ನಮ್ಮ ಮನಸ್ಸು ಯಾವಾಗಲೂ ಸೂಪರ್ ಪೊಸಿಷನ್ನಲ್ಲಿರುತ್ತೆ. ಅಂದರೆ ನೀವು ಒಂದು ಸಮಸ್ಯೆಯನ್ನು ಬಗೆಹರಿಸುವಾಗ ನಿಮ್ಮ ಮೆದುಳಿನಲ್ಲಿ ಏಕಕಾಲಕ್ಕೆ ನೂರಾರು ಪರಿಹಾರಗಳು ಹುಟ್ಟುತ್ತವೆ. ನೀವು ಯಾವಾಗ ಒಂದು ನಿರ್ಧಾರಕ್ಕೆ ಬರುತ್ತೀರೋ, ಅಂದರೆ ಉದಾಹರಣೆಗೆ ಒಂದು ವಸ್ತುವನ್ನು ಆಪಲ್ ಎಂದು ಗುರುತಿಸುವುದು, ಆಗ ಆ ಕ್ವಾಂಟಮ್ ಸ್ಥಿತಿ ಕೊಲ್ಯಾಪ್ಸ್ ಆಗಿ ಆ ಒಂದು ನಿರ್ಧಾರ ಮಾತ್ರ ಗಟ್ಟಿಯಾಗುತ್ತದೆ. ಇದನ್ನು ಅವರು ಅಬ್ಜೆಕ್ಟಿವ್ ರಿಡಕ್ಷನ್ ಎಂದು ಕರೆದರು. ಮೈಕ್ರೋಟ್ಯೂಬ್ಯೂಲ್ಸ್. ಬ್ರೈನ್ನಲ್ಲಿ ಕ್ವಾಂಟಮ್ ಪ್ರಕ್ರಿಯೆ ನಡೆಯಲು ಸಾಧ್ಯವಿಲ್ಲ, ಏಕೆಂದರೆ ಕ್ವಾಂಟಮ್ ಸ್ಥಿತಿಗೆ ಅತಿ ಶೀತಲ ವಾತಾವರಣ ಬೇಕು. ಆದರೆ ಬ್ರೈನ್ ಬೆಚ್ಚಗಿರುತ್ತದೆ ಎಂದು ಕೆಲವು ವಿಜ್ಞಾನಿಗಳು ವಾದ ಮಾಡಿದ್ರು. ಆದರೆ ಇದಕ್ಕೆ ಉತ್ತರವಾಗಿ ಸ್ಟುವರ್ಟ್ ಹ್ಯಾಮರೂಫ್ ಬ್ರೈನ್ನ ನ್ಯೂರಾನ್ ಕೋಶಗಳ ಒಳಗೆ ಮೈಕ್ರೋಟ್ಯೂಬಲ್ಸ್ ಎಂಬ ಸಣ್ಣ ಕೊಳವೆಗಳನ್ನು ಗುರುತು ಮಾಡಿದ್ರು. ಈ ಕೊಳವೆಗಳು ಮೆದುಳಿನ ಗದ್ದಲ ಮತ್ತು ಉಷ್ಣತೆಯಿಂದ ಕ್ವಾಂಟಮ್ ಪ್ರಕ್ರಿಯೆಯನ್ನು ರಕ್ಷಣೆ ಮಾಡುತ್ತವೆ. ಇವುಗಳ ಒಳಗೆ ನಮ್ಮ ಕಾನ್ಸಿಯಸ್ನೆಸ್ ಅಥವಾ ಆತ್ಮ ಅಡಗಿದೆ ಎಂಬುದು ಇವರ ವಾದ. ಇದುವರೆಗೂ ನಾವು ಮೆದುಳು ಮತ್ತು quantum physics ಇವೆರಡಕ್ಕೂ ಹೇಗೆ ಒಂದಕ್ಕೊಂದು ಸಂಬಂಧ ಇದೆ ಎಂಬುದನ್ನು ಸಿದ್ಧಾಂತಗಳ ಮೂಲಕ ತಿಳಿದುಕೊಂಡ್ವಿ. ಆದರೆ ಪ್ರಪಂಚದ ಶ್ರೀಮಂತ ವ್ಯಕ್ತಿ ಮತ್ತು ತಂತ್ರಜ್ಞಾನದ ಹರಿಕಾರ ಎಲಾನ್ ಮಸ್ಕ್ ಈ ಸಿದ್ಧಾಂತಗಳನ್ನು ನಿಜ ಮಾಡಲು ಹೊರಟಿದ್ದಾರೆ. ಹೌದು, ಅವರ ಒಡೆತನದ neuralink ಕಂಪನಿಯು ಮನುಷ್ಯನ ಮೆದುಳು ಮತ್ತು ಕಂಪ್ಯೂಟರ್ ನಡುವೆ ನೇರ ಸಂಪರ್ಕ ಕಲ್ಪಿಸುವಂತಹ ತಂತ್ರಜ್ಞಾನವನ್ನು ರೂಪಿಸುತ್ತಾ ಇದೆ. ಇದರ ಮುಖ್ಯ ಉದ್ದೇಶವೆಂದರೆ ನಮ್ಮ ಸ್ಕಲ್, ಅಂದರೆ ನಮ್ಮ ತಲೆಬುರುಡೆಯ ಒಂದು ಸಣ್ಣ ಭಾಗವನ್ನು ತೆಗೆದು ಅಲ್ಲಿ ನಾಣ್ಯದ ಗಾತ್ರದ ಒಂದು ಎಲೆಕ್ಟ್ರಾನಿಕ್ ಚಿಪ್ ಅನ್ನು ಅಳವಡಿಸುವುದು. ಈ ಚಿಪ್ಗೆ ಸಾವಿರಾರು ಅತ್ಯಂತ ಸೂಕ್ಷ್ಮವಾದ ದಾರಗಳಿರುತ್ತವೆ. ಇದು ಮೆದುಳಿನ ನ್ಯೂರಾನ್ಸ್ಗಳ ಚಟುವಟಿಕೆಯನ್ನು ಓದಿ ಅದನ್ನು ವೈರ್ಲೆಸ್ ಮೂಲಕ ಹೊರಗಿನ ಕಂಪ್ಯೂಟರ್ಗೆ ಅಥವಾ ಮೊಬೈಲ್ಗೆ ಕಳಿಸುತ್ತವೆ. ಮಂಗನ ಪ್ರಯೋಗ ಮತ್ತು ಮನುಷ್ಯನ ಶಕ್ತಿ, ಅಂದರೆ ಮಂಕಿ ಎಕ್ಸ್ಪೆರಿಮೆಂಟ್. neuralink ತಂತ್ರಜ್ಞಾನ ನಿಜವಾಗಿಯೂ ಕೆಲಸ ಮಾಡುತ್ತದೆ ಎಂದು ಜಗತ್ತಿಗೆ ತೋರಿಸಲು ಮಸ್ಕ್ ಅವರು ಪೇಜರ್ ಎಂಬ ಒಂಬತ್ತು ವರ್ಷದ ಮಂಗನ ಮೇಲೆ ಒಂದು ಪ್ರಯೋಗ ಮಾಡಿದ್ರು. ಆ ಮಂಗನ ಮೆದುಳಿನಲ್ಲಿ neuralink ನ ಒಂದು ಚಿಪ್ ಅನ್ನು ಅಳವಡಿಸಲಾಯಿತು. ಆರಂಭದಲ್ಲಿ ಆ ಮಂಗ ಜಾಯ್ಸ್ಟಿಕ್ ಬಳಸಿ ವಿಡಿಯೋ ಗೇಮ್ ಆಡಿತು. ಆಗ ಅದರ ಮೆದುಳು ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ಕಂಪ್ಯೂಟರ್ ರೆಕಾರ್ಡ್ ಮಾಡಿಕೊಳ್ತು. ನಂತರ ಜಾಯ್ಸ್ಟಿಕ್ ಅನ್ನು ಡಿಸ್ಕನೆಕ್ಟ್ ಮಾಡಲಾಯಿತು. ಆದರೂ ಆಶ್ಚರ್ಯಕರವಾಗಿ ಆ ಮಂಗ ಗೇಮ್ ಆಡುವುದನ್ನು ಮುಂದುವರಿಸಿತು. ಅದು ಕೈಗಳನ್ನು ಬಳಸ್ತಾ ಇರಲಿಲ್ಲ. ಕೇವಲ ನಾನು ಆ ಬಾಲನ್ನು ತಡೆಯಬೇಕೆಂದು ಮನಸ್ಸಿನಲ್ಲಿ ಅಂದುಕೊಂಡ ತಕ್ಷಣ ಸ್ಕ್ರೀನ್ ಮೇಲಿದ್ದಂಥ ಕರ್ಸರ್ ಚಲಿಸ್ತಾ ಇತ್ತು. ಅಂದರೆ ಆ ಮಂಗ ಕೇವಲ ತನ್ನ ಆಲೋಚನಾ ಶಕ್ತಿಯಿಂದಲೇ ಆ ಕಂಪ್ಯೂಟರ್ ಅನ್ನ ನಿಯಂತ್ರಣ ಮಾಡ್ತಾ ಇತ್ತು. ಅಂದರೆ ಟೆಲಿಪತಿ. ಇದು ಭವಿಷ್ಯದ ಸಾಧ್ಯತೆಗಳಿಗೆ ಒಂದು ದೊಡ್ಡ ಸಾಕ್ಷಿಯಾಯಿತು. ಈ ಚಿಪ್ ಕೇವಲ ಗೇಮ್ ಆಡುವುದಕ್ಕೆ ಮಾತ್ರ ಸೀಮಿತವಲ್ಲ, ಭವಿಷ್ಯದಲ್ಲಿ ಇದು ಮನುಷ್ಯನ ಬದುಕನ್ನೇ ಬದಲಿಸಲಿದೆ. ಹೌದು, ಪಾರ್ಶ್ವವಾಯು ಚಿಕಿತ್ಸೆ ಅಂದರೆ ಕೈಕಾಲು ಸ್ವಾಧೀನ ಕಳೆದುಕೊಂಡವರು ಕೇವಲ ಯೋಚನೆ ಮೂಲಕ ಮೊಬೈಲ್ ಅಥವಾ ಕಂಪ್ಯೂಟರ್ನ ಬಳಕೆ ಮಾಡಬಹುದು. ನೆನಪುಗಳ ಬ್ಯಾಕಪ್. ನಾವು ಫೋನ್ನಲ್ಲಿ ನಮ್ಮ ಫೋಟೋಸ್ಗಳನ್ನು ಬ್ಯಾಕಪ್ ಮಾಡುವಂತೆ ನಮ್ಮ ಜೀವನದ ಸಿಹಿ ಕಹಿ ನೆನಪುಗಳನ್ನು ಕೂಡ ಈ ಕಂಪ್ಯೂಟರ್ನಲ್ಲಿ ಸೇವ್ ಮಾಡಬಹುದು. ವಯಸ್ಸಾದ ಮೇಲೆ ಅಥವಾ ಅಲ್ಝೈಮರ್ನಂಥ ಕಾಯಿಲೆ ಬಂದು ನೆನಪು ಹೋದರೆ ಆ ಬ್ಯಾಕಪ್ ಅನ್ನು ಬಳಸಿ ಮತ್ತೆ ಅದನ್ನು ನೆನಪು ಮಾಡಿಕೊಳ್ಳಬಹುದು.
ಮೌನ ಸಂವಹನ. ಇಬ್ಬರು ವ್ಯಕ್ತಿಗಳ ತಲೆಯಲ್ಲಿ ಈ ಚಿಪ್ ಇದ್ದರೆ ಬಾಯಿ ಬಿಟ್ಟು ಮಾತನಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ಒಬ್ಬರ ಆಲೋಚನೆಯನ್ನು ಇನ್ನೊಬ್ಬರಿಗೆ ನೇರವಾಗಿ ಕಳಿಸಬಹುದು, ಅಂದರೆ ಡಿಜಿಟಲ್ ಟೆಲಿಪತಿ. ಕೊನೆಯದಾಗಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಎಂದರೆ ಡಿಜಿಟಲ್ ಅಮರತ್ವ. ಹೌದು, ವಿಜ್ಞಾನದ ಅಂತಿಮ ಗುರಿ ಮನುಷ್ಯನನ್ನು ಸಾವಿನಿಂದ ಪಾರು ಮಾಡುವುದು. neuralink ಮತ್ತು ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೇರಿದರೆ ಡಿಜಿಟಲ್ ಅಮರತ್ವ ಸಾಧ್ಯವಾಗುತ್ತದೆ ಎಂದು ಹೇಳಲಾಗುತ್ತೆ. ಅಂದರೆ ಮೈಂಡ್ ಅಪ್ಲೋಡಿಂಗ್. ಹೌದು, ನಮ್ಮ ದೇಹ ನಾಶವಾಗುವಂಥದ್ದು ನಿಜ, ಆದರೆ ನಮ್ಮ ಕಾನ್ಸಿಯಸ್ನೆಸ್ ಅಥವಾ ನಾನು ಎಂಬ ಭಾವನೆ ಒಂದು ಮಾಹಿತಿಯಾಗಿರುತ್ತೆ, ಒಂದು ಡೇಟಾ ಆಗಿದೆ. ಭವಿಷ್ಯದಲ್ಲಿ ನಾವು ಸಾಯುವ ಮುನ್ನ ನಮ್ಮ ಮೆದುಳಿನಲ್ಲಿರುವಂಥ ಈ ಸಂಪೂರ್ಣ ಡೇಟಾವನ್ನು, ಅಂದರೆ ನಮ್ಮ ನೆನಪುಗಳು, ವ್ಯಕ್ತಿತ್ವ, ಬುದ್ಧಿ ಇವೆಲ್ಲದನ್ನು ಸ್ಕ್ಯಾನ್ ಮಾಡಿ ಒಂದು ಸೂಪರ್ ಕಂಪ್ಯೂಟರ್ಗೆ ಅಪ್ಲೋಡ್ ಮಾಡಬಹುದು. ಆಗ ನಮ್ಮ ದೇಹ ಸುಟ್ಟು ಹೋದರೂ ಕೂಡ ನಮ್ಮ ಮನಸ್ಸು ಡಿಜಿಟಲ್ ಲೋಕದಲ್ಲಿ ಶಾಶ್ವತವಾಗಿ ಜೀವಂತವಾಗಿರುತ್ತೆ. ಈಗ ಮತ್ತೆ ಹೊಸ ದೇಹ ಮತ್ತು ಪುನರ್ಜನ್ಮ. ಕೇವಲ ಕಂಪ್ಯೂಟರ್ನಲ್ಲಿ ಇರಲು ಇಷ್ಟವಿಲ್ಲದಿದ್ದರೆ ಅಪ್ಲೋಡ್ ಮಾಡಿದಂಥ ಡೇಟಾವನ್ನು ಒಂದು ಅತ್ಯಾಧುನಿಕ ರೋಬೋಟ್ ಅಥವಾ ಮನುಷ್ಯನಂತಿರುವಂಥ ಕೃತಕ ದೇಹಕ್ಕೆ ವರ್ಗಾಯಿಸಬಹುದು. ಆಗ ನೀವು ಅದೇ ಹಳೆಯ ನೆನಪುಗಳು ಮತ್ತು ವ್ಯಕ್ತಿಯೊಂದಿಗೆ ಹೊಸ ಉಕ್ಕಿನ ದೇಹದಲ್ಲಿ ಬದುಕಬಹುದು. ಇದು ತಾಂತ್ರಿಕ ಪುನರ್ಜನ್ಮವಿದ್ದಂತೆ. Super human. Digital ರೂಪದಲ್ಲಿ ಬದುಕುವುದರ ಇನ್ನೊಂದು ಲಾಭವೆಂದರೆ ಕಲಿಯುಗದ ವೇಗ. ಈಗ ನಾವು ಯಾವುದಾದರೂ ಒಂದು ಭಾಷೆ ಅಥವಾ ಮಾರ್ಷಲ್ ಆರ್ಟ್ಸ್ ಕಲಿಯಲು ವರ್ಷಗಟ್ಟಲೆ ಶ್ರಮ ಪಡಬೇಕು. ಆದರೆ ಡಿಜಿಟಲ್ ಮೈಂಡ್ ಇದ್ದರೆ ಕಂಪ್ಯೂಟರ್ಗೆ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡುವಂತೆ ಕ್ಷಣಾರ್ಧದಲ್ಲಿ ಜಗತ್ತಿನ ಯಾವುದೇ ವಿದ್ಯೆಯನ್ನು ಕಲಿಯಬಹುದು. ಮ್ಯಾಟ್ರಿಕ್ಸ್ ಸಿನಿಮಾದಲ್ಲಿ ತೋರಿಸುವಂತೆ ಇದು ಸಾಧ್ಯವಾಗಬಹುದು. ಇಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮನುಷ್ಯನಿಗಿಂತ ವೇಗವಾಗಿ ಬೆಳೆಯುತ್ತಿದೆ. ಮುಂದೊಂದು ದಿನ ರೋಬೋಟ್ಗಳು ಮನುಷ್ಯರ ಮೇಲೆ ದಬ್ಬಾಳಿಕೆ ನಡೆಸಬಹುದು ಎಂಬ ಭಯ ಕೂಡ ಇದೆ. ಇದನ್ನು ತಡೆಯಲು ಎಲಾನ್ ಮಸ್ಕ್ ಹೇಳುವಂಥ ಉಪಾಯವೆಂದರೆ ನಾವೇ ಈ ಎ ಐ ಜೊತೆ ಸೇರಿಬಿಡುವುದು. neuralink ಮೂಲಕ ನಾವು ನಮ್ಮ ಮೆದುಳಿನ ಸಾಮರ್ಥ್ಯವನ್ನು ಎ ಐ ಮಟ್ಟಕ್ಕೆ ಏರಿಸಿಕೊಂಡರೆ ನಾವು ಕೂಡ ಸೂಪರ್ ಇಂಟೆಲಿಜೆಂಟ್ ಆಗುತ್ತೇವೆ ಮತ್ತು ಯಂತ್ರಗಳ ಜೊತೆಗೆ ಪೈಪೋಟಿ ನಡೆಸಬಹುದು. ಒಟ್ಟಾರೆ ಎಲಾನ್ ಮಸ್ಕ್ ರವರ neuralink ಕೇವಲ ಒಂದು ಚಿಪ್ ಅಲ್ಲ, ಅದು ಮನುಷ್ಯನನ್ನು ಜೈವಿಕ ಪ್ರಾಣಿ ಹಂತದಿಂದ ಡಿಜಿಟಲ್ ಜೀವಿ ಹಂತಕ್ಕೆ ಕರೆದೊಯ್ಯುವಂತಹ ಮೊದಲ ಮೆಟ್ಟಿಲಾಗಿದೆ.